ನಮಸ್ಕಾರ ತಮಗೆಲ್ಲರಿಗೂ. ಮತ್ತೊಮ್ಮೆ ತಮ್ಮೆದುರಿಗೆ ನನ್ನ ಹೊಸ ರಚನೆಯೊಂದಿಗೆ ಬಂದಿದ್ದೀನಿ. ತಾವೆಲ್ಲರೂ ಕೇಳಿ ಪ್ರೋತ್ಸಾಹಿಸಬೇಕು. ನಾಚಿಕಿಲ್ಲೋ ನರ ಮನುಷ್ಯ ನಿನಗ, ನಾಚಿಕಿಲ್ಲೋ ನರ ಮನುಷ್ಯ ನಿನಗ, ಭೂಮಿ ಒಳಗ ನಾ ಶ್ರೇಷ್ಠ ಅಂತೆ. ನಾಚಿಗಿಲ್ಲೋ ನರ ಮನುಷ್ಯ ನಿನಗ, ಭೂಮಿಯೊಳಗ ನಾ ಶ್ರೇಷ್ಠ ಅಂತೆ. ಸ್ವಾರ್ಥ ಬುದ್ಧಿಯಿಂದ ಎಲ್ಲ ಕಳಕೊಂಡು ಒಬ್ಬನ ಕುಂತಿ, ಸ್ವಾರ್ಥ ಬುದ್ಧಿಯಿಂದ ಎಲ್ಲ ಕಳಕೊಂಡು ಒಬ್ಬನ ಕುಂತಿ. ನಾಚಿಗಿಲ್ಲೋ ನರ ಮನುಷ್ಯ ನಿನಗ, ಭೂಮಿಯೊಳಗ ನಾ ಶ್ರೇಷ್ಠ ಅಂತೆ. ಖಾಲಿ ಕೈಯಿಂದ ಬರ್ತೆ, ಇಲ್ಲಿ ಎಲ್ಲವೂ ನಂದ ಅಂತೆ. ಖಾಲಿ ಕೈಯಿಂದ ಬರ್ತೆ, ಇಲ್ಲಿ ಎಲ್ಲ ನಂದ ಅಂತೆ. ಹೋಗುವಾಗ ಬರಿ ಮೈಯಲ್ಲೇ ಹೋಗುತ್ತೆ, ಹೋಗುವಾಗ ಬರಿ ಮೈಯಲ್ಲೇ ಹೋಗುತ್ತೆ. ಇರುವಾಗ ಬಡಿದಾಡಿ ಗಳಸತೆ, ಇರುವಾಗ ಬಡಿದಾಡಿ ಗಳಸತೆ. ನಾಚಿಗಿಲ್ಲೋ ನರ ಮನುಷ್ಯ ನಿನಗ, ಭೂಮಿ ಒಳಗ ನಾ ಶ್ರೇಷ್ಠ ಅಂತೆ, ಭೂಮಿ ಒಳಗ ನಾ ಶ್ರೇಷ್ಠ ಅಂತೆ. ಹೆಣ್ಣು ಗಂಡು ಭೇದ ಮಾಡುತ್ತೆ, ಒಂದರ ಜೀವ ಹಿಂಡತೆ. ಹೆಣ್ಣು ಗಂಡು ಭೇದ ಮಾಡುತ್ತೆ, ಒಂದರ ಜೀವ ಹಿಂಡತೆ. ಇನ್ನೊಂದಕ ಮೆರವಣಿಗೆ ಮಾಡುತ್ತೆ, ಮಾಡಿದ್ದೆಲ್ಲ ನೀ ಸರಿ ಅನ್ನತೆ. ಇನ್ನೊಂದಕ ಮೆರವಣಿಗೆ ಮಾಡುತ್ತೆ, ಮಾಡಿದ್ದೆಲ್ಲ ನೀ ಸರಿ ಅನ್ನತೆ. ನಾಚಿಗಿಲ್ಲ ನರ ಮನುಷ್ಯ ನಿನಗ, ಭೂಮಿ ಒಳಗ ನಾ ಶ್ರೇಷ್ಠ ಅಂತೆ, ಭೂಮಿ ಒಳಗ ನಾ ಶ್ರೇಷ್ಠ ಅಂತೆ. ಮತಗಳೆಂಬೋ ಆಟ ಹೂಡುತ್ತೆ, ನನ್ನ ಮತವೇ ಮೇಲು ಅನ್ನುತ್ತೆ. ಮತಗಳೆಂಬೋ ಆಟ ಹೂಡುತ್ತೆ, ನನ್ನ ಮತವೇ ಮೇಲು ಎನ್ನುತ್ತೆ. ಒಪ್ಪದಿದ್ರ ಜೀವ ತೆಗೆಯತೆ, ಒಪ್ಪದಿದ್ರ ಜೀವ ತೆಗೆಯತೆ, ಶಾಂತಿ ದೂತ ನಾನು ಎನ್ನುತ್ತೆ. ಒಪ್ಪದಿದ್ರ ಜೀವ ತೆಗೆಯತೆ, ಶಾಂತಿ ದೂತ ನಾನು ಎನ್ನುತ್ತೆ. ನಾಚಿಗಿಲ್ಲೋ ನರ ಮನುಷ್ಯ ನಿನಗ, ಭೂಮಿಯೊಳಗ ನಾ ಶ್ರೇಷ್ಠ ಅಂತೆ, ಭೂಮಿಯೊಳಗ ನಾ ಶ್ರೇಷ್ಠ ಅಂತೆ. ಜಾತಿ ವರ್ಣದ ಹೆಸರಿನಲ್ಲಿ ಮನಸ್ಸುಗಳ ಒಡೆದು ಹಾಕುತ್ತೆ. ಜಾತಿ ವರ್ಣದ ಹೆಸರಿನಲ್ಲಿ ಮನಸ್ಸುಗಳನ್ನು ಒಡೆದು ಹಾಕುತ್ತೆ. ಕೂಡಿ ಬಾಳೋದನ್ನು ಬಿಟ್ಟು, ದೂರ ಸರಿದು ಒಬ್ಬನೇ ಸಾಯ್ತಿ. ಕೂಡಿ ಬಾಳೋದನ್ನು ಬಿಟ್ಟು ದೂರ ಸರಿದು ಒಬ್ಬನೇ ಸಾಯ್ತಿ. ನಾಚಿಕಿಲ್ಲೋ ನರ ಮನುಷ್ಯ ನಿನಗ, ಭೂಮಿಯೊಳಗ ನಾ ಶ್ರೇಷ್ಠ ಅನ್ನತೆ. ನಾಚಿಗಿಲ್ಲೋ ನರ ಮನುಷ್ಯ ನಿನಗ, ಭೂಮಿಯೊಳಗ ನಾ ಶ್ರೇಷ್ಠ ಅನ್ನತೆ. ಬಿಟ್ಟು ಬಿಡು ಈ ಹುಚ್ಚುತನ, ಪ್ರಾಣಿ ಪಕ್ಷಿ ಕೀಟಗಳಿಗೆ ಕಡಿಯಾಗಬ್ಯಾಡ. ಬಿಟ್ಟು ಬಿಡು ಈ ಹುಚ್ಚುತನ, ಪ್ರಾಣಿ ಪಕ್ಷಿ ಕೀಟಗಳಿಗೆ ಕಡಿಯಾಗಬ್ಯಾಡ. ಅರಿತು ಬೆರೆತು ಎಲ್ಲರನ್ನು ಪ್ರೀತಿಸುತ್ತಾ, ಅರಿತು ಬೆರೆತು ಎಲ್ಲರನ್ನು ಪ್ರೀತಿಸುತ್ತಾ, ಮನುಜ ಕುಲದ ಹೆಸರನ್ನು ಉಳಿಸು, ಮನುಜ ಕುಲದ ಹೆಸರನ್ನು ಉಳಿಸು. ನಾಚಿಕಿಲ್ಲೋ ನರ ಮನುಷ್ಯ ನಿನಗ, ಭೂಮಿಯೊಳಗ ನಾ ಶ್ರೇಷ್ಠ ಅಂತೆ. ಎಲ್ಲ ಸ್ವಾರ್ಥ ಬುದ್ಧಿಯಿಂದ ಎಲ್ಲ ಕಳಕೊಂಡು ಒಬ್ಬನ ಕುಂತೆ. ಸ್ವಾರ್ಥ ಬುದ್ಧಿಯಿಂದ ಎಲ್ಲ ಕಳಕೊಂಡು ಒಬ್ಬನ ಕುಂತೆ. ನಾಚಿಗಿಲ್ಲ ನರ ಮನುಷ್ಯ ನಿನಗ, ಭೂಮಿಯೊಳಗ ನಾ ಶ್ರೇಷ್ಠ ಅಂತೆ. ಧನ್ಯವಾದಗಳು.